ಇನ್ನು ನಿನ್ನೆ trouble shooter DK Shivakumar rebel ಶಾಸಕರನ್ನ ಕರೆತರೋದಕ್ಕೆ ಮುಂಬೈಗೆ ಹೋಗಿದ್ರು. ಈ ವೇಳೆ ಹೋಟೆಲ್ ಮುಂದೆ ಹೈಡ್ರಾಮನೆ ನಡೀತು. ನಿನ್ನೆ ಏನೆಲ್ಲ ಆಯ್ತು ನೋಡ್ಕೊಂಬನ್ನಿ.
ಸೊ ನಾನು ಇಲ್ಲೇ ಇರಬೇಕು, ಅವ್ರನ್ನ ಭೇಟಿ ಮಾಡೇ ಹೋಗಬೇಕು, ಏನೇ ಆದರೂ ನಾನು ಭೇಟಿ ಮಾಡಿ ಹೋಗಲೇಬೇಕು ಅಂತೇಳಿ ನಾನು ನಿರ್ಧಾರ ಮಾಡಿದ್ದೇನೆ.
ಹೀಗೆ ರೋಷಾವೇಶ ಉದ್ವೇಗದಿಂದ ಮಾತಾಡಿದ್ದ trouble shooter DKShi operation fail ಆಗಿದೆ. ಹೋಟೆಲ್ ಎಂಟ್ರಿಗೆ ಅವಕಾಶ ಸಿಕ್ಕಿಲ್ಲ. ಮಳೆಯಲ್ಲಿ ನೆನೆದಿದ್ದು ಫಲ ಕೊಡ್ಲಿಲ್ಲ. ರೋಡಲ್ಲೇ ಟಿಫಿನ್, ಊಟ, ಕಾಫಿ ತಿಂಡಿ ಮಾಡಿದ್ರೂ ಹೋದ ಕೆಲಸ ಸಕ್ಸಸ್ ಆಗಿಲ್ಲ. ರೆಬಲ್ ಶಾಸಕರನ್ನ ಕರ್ಕೊಂಡು ಬರೋದಕ್ಕೆ ಮುಂಬೈಗೆ ಹೋಗಿದ್ದ ಡಿಕೆಶಿ ಖಾಲಿ ಕೈಯಲ್ಲಿ ಬೆಂಗಳೂರಿಗೆ ವಾಪಸ್ ಬಂದಿದ್ದಾರೆ. ನಿನ್ನೆ ಇಡೀ ದಿನ ಮುಂಬೈನ ಹೋಟೆಲ್ ಒಳಗಿದ್ದ ರೆಬಲ್ ಶಾಸಕರು ಟ್ರಬಲ್ ಶೂಟರ್ ಡಿಕೆ ಶಿವಕುಮಾರ್ಗೆ ಕೇರೆ ಮಾಡಿಲ್ಲ. ನಾವು ಬರಲ್ಲ, ರಾಜೀನಾಮೆ ವಾಪಸ್ ಪಡೆಯಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ರು. ಹೊರಗಡೆ ದೊಡ್ಡ ಹಂಗಾಮಾನೆ ನಡೆದೇ ಹೋಯ್ತು. ಕೊನೆಗೆ ಡಿಕೆಶಿಯನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಪೊಲೀಸರ ವಶದಿಂದ ಮುಕ್ತಿ ಸಿಕ್ಕ ಬಳಿಕ ರೆಬಲ್ ಶಾಸಕರ ಸಂಪರ್ಕಕ್ಕೆ ಬಾಂದ್ರಾದ ಗೆಸ್ಟ್ ಹೌಸ್ನಲ್ಲೇ ಕೂತು ಒಂದಷ್ಟು ಪ್ರಯತ್ನ ಮಾಡಿದ್ರು. ಆದ್ರೆ ಬಿಜೆಪಿ ನಾಯಕರಾದ ಆರ್ ಅಶೋಕ್ ಮತ್ತು ಬೋಪಯ್ಯ ಕಂಟ್ರೋಲ್ನಲ್ಲಿರೋ ದೋಸ್ತಿ ಶಾಸಕರು ಟ್ರಬಲ್ ಶೂಟರ್ಗೆ ಸಿಗಲೇ ಇಲ್ಲ. ಶಾಸಕರನ್ನು ಡಿಕೆಶಿ ಕೈಗೆ ಸಿಗದಂತೆ ಮಾಡುವಲ್ಲಿ ಬಿಜೆಪಿಯ ಈ ಇಬ್ಬರು ನಾಯಕರು ಯಶಸ್ವಿಯಾಗಿದ್ದಾರೆ. ಕೊನೆಗೆ ಹೋದ ಕೆಲಸ ಆಗಲ್ಲ ಅನ್ನೋದು ಖಾತ್ರಿಯಾಗ್ತಿದ್ದಂತೆ ಡಿಕೆಶಿ ಮುಂಬೈ ಬಿಟ್ಟು ಬೆಂಗಳೂರಿಗೆ ವಾಪಸ್ ಬಂದಿದ್ದಾರೆ. ಅತ್ತ ಮುಂಬೈನ ಹೋಟೆಲ್ನಲ್ಲಿ ಮುಂದಿನ ನಡೆಗಳ ಬಗ್ಗೆ ಬಿಜೆಪಿ ನಾಯಕರು ರೆಬಲ್ ಶಾಸಕರ ಜೊತೆ ಚರ್ಚೆ ಮೇಲೆ ಚರ್ಚೆ ನಡೆಸಿದ್ದಾರೆ. ಪಕ್ಷೇತರ ಶಾಸಕರಾದ ನಾಗೇಶ್ ಮತ್ತು ಶಂಕರ್ ಜೊತೆ ಅಶೋಕ್ ಮತ್ತು ಬೋಪಯ್ಯ ಪ್ರತ್ಯೇಕ ಚರ್ಚೆ ಕೂಡ ಮಾಡಿದ್ದಾರೆ. Srinivas Halakatti, news 18 Kannada.